ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಕುಡಿಯುವ ನೀರಿನ ಕೆರೆಗೆ ಜಿಲ್ಲಾ ಪಂಚಾಯತ್ ಸಿಇಒ ಭೇಟಿ, ನೀರಿನ ಮಟ್ಟ ಪರಿಶೀಲನೆ. ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅವರ ಹುತಾತ್ಮ ದಿನದ ಅಂಗವಾಗಿ ಎಐಡಿವೈಒ ಸಂಘಟನೆಯಿಂದ ಶ್ರಮದಾನ. ಜನದಟ್ಟಣೆ, ವಾಹನ ದಟ್ಟಣೆ ನಿಯಂತ್ರಣಕ್ಕಾಗಿ ಅತಿಕ್ರಮಣ ತೆರವು ಅನಿವಾರ್ಯ, ಜುಬಿನ್ ಮಹಾಪಾತ್ರ. ಮತ್ತು 70ರ ದಶಕದಲ್ಲಿ ಸಾಹಿತ್ಯದ ದಿಕ್ಕು ಬದಲಿಸಿದವರು ಡಾಕ್ಟರ್ ಸಿದ್ದಲಿಂಗಯ್ಯ ಭಂಡಾರಿಗರ್. ವಾರ್ತೆಗಳ ವಿವರ. ಜಿಲ್ಲೆಯ ಸಿರವಾರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹೊಕ್ರಾಣಿ ಗ್ರಾಮದ ಕುಡಿಯುವ ನೀರಿನ ಕೆರೆಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಹುಲ್ ತುಕಾರಾಂ ಪಾಂಡ್ವೆ ಭೇಟಿ ನೀಡಿ ನೀರಿನ ಮಟ್ಟವನ್ನು ಪರಿಶೀಲಿಸಿದರು. ಹೊಕ್ರಾಣಿ ಗ್ರಾಮದ ಕುಡಿಯುವ ನೀರಿನ ಕೆರೆಯ ಹತ್ತಿರ ಸ್ಥಾಪಿಸಿರುವ ನೀರು ಶುದ್ಧೀಕರಣ ಘಟಕದ ಮೂಲಕ ಶುದ್ಧೀಕರಿಸಿದ ಸ್ವಚ್ಛ ನೀರನ್ನು ಗ್ರಾಮಸ್ಥರಿಗೆ ಪೂರೈಸಲು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ಸೂಚಿಸಲಾಯಿತು. ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಕೈಗೊಳ್ಳಲಾಗಿರುವ ವಿವಿಧ ಕಾಮಗಾರಿಗಳನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸಿ ಗ್ರಾಮಸ್ಥರಿಗೆ ಕೊಳಾಯಿ ಮೂಲಕ ಕುಡಿಯುವ ನೀರನ್ನು ಒದಗಿಸಬೇಕು ಎಂದು ಸಂಬಂಧಿಸಿದ ಗುತ್ತಿಗೆದಾರರಿಗೆ ಸೂಚಿಸಿದರು. ಹೊಕ್ರಾಣಿ ಕ್ರಾಸ್ ಬಳಿಯ ಹೊಲದಲ್ಲಿ ಮಹಿಳಾ ಕೂಲಿಕಾರರ ಗುಂಪು ಮೆಣಸಿನಕಾಯಿ ಬಿಡಿಸುತ್ತಿರುವುದನ್ನು ಗಮನಿಸಿದ ಸಿಇಒ ಅವರು ಅವರ ಬಳಿಗೆ ತೆರಳಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಕೂಲಿಕಾರರಿಗೆ ನರೇಗಾ ಯೋಜನೆಯಡಿ ನೋಂದಾಯಿಸಿಕೊಂಡಲ್ಲಿ ಪ್ರತಿ ಕುಟುಂಬಕ್ಕೆ 100 ದಿನಗಳ ಕೂಲಿ ಕೆಲಸ ನೀಡಲು ಗ್ರಾಮ ಪಂಚಾಯಿತಿಗಳು ಕ್ರಮ ಜರುಗಿಸುತ್ತಿದ್ದು, ಯೋಜನೆಯಡಿ ಕೆಲಸ ನಿರ್ವಹಿಸುವ ಗಂಡು ಮತ್ತು ಹೆಣ್ಣು ಕೂಲಿ ಕಾರ್ಮಿಕರಿಗೆ 8 ತಾಸಿನ ಕೂಲಿ ಕೆಲಸಕ್ಕಾಗಿ ಪ್ರತಿದಿನ 349 ಸಮಾನ ಕೂಲಿ ನೀಡಲಾಗುತ್ತಿದೆ. ಹೀಗಾಗಿ ಗ್ರಾಮೀಣ ಕೂಲಿ ಕಾರ್ಮಿಕ ಕುಟುಂಬಗಳು ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಲು ಪ್ರೇರೇಪಿಸಿ ಅರ್ಹ ಕುಟುಂಬಗಳ ವಿವರಗಳನ್ನು ಆಯಾ ಪಂಚಾಯಿತಿಗಳಲ್ಲಿ ನೋಂದಾಯಿಸಿಕೊಳ್ಳಲು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಿರವಾರ ಕಾರ್ಯನಿರ್ವಾಹಕ ಅಧಿಕಾರಿ, ಗಣದಿನ್ನಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೇರಿದಂತೆ ಗಣದಿನ್ನಿ ಮತ್ತು ಕಲ್ಲೂರು ಗ್ರಾಮ ಪಂಚಾಯತ್ಗಳ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ಇತರರಿದ್ದರು.
ಸ್ವತಂತ್ರ ಸಂಗ್ರಾಮದ ಮಹಾನ್ ಕ್ರಾಂತಿಕಾರಿಗಳಾದ ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಅವರ 94ನೇ ಹುತಾತ್ಮ ದಿನದ ಅಂಗವಾಗಿ ನಗರದ ಮಾವಿನಕೆರೆ ಗಾರ್ಡನ್ನಲ್ಲಿ All India Democratic Youth Organisation ಸಂಘಟನೆಯಿಂದ ಶ್ರಮದಾನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ 15ಕ್ಕೂ ಹೆಚ್ಚು ಎಐಡಿವೈಒ ಕಾರ್ಯಕರ್ತರು ಹಾಗೂ ಯುವಜನರು ಮಾವಿನಕೆರೆಯ ಮೇಲೆ ನೆಡಲಾದ ಗಿಡಗಳ ಸುತ್ತ ಬೆಳೆದ ಕಸವನ್ನು ಕೀಳುವುದು, ಗಿಡಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ಒಪ್ಪಿ ಓರಣ ಮಾಡಿದರು. ಗಿಡಗಳ ಸುತ್ತ ತಗ್ಗು ತೆಗೆದು ನೀರು ಹಾಕಿದರು. ಹುತಾತ್ಮರಿಗೆ ಗೌರವ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಎಐಡಿವೈಒ ರಾಜ್ಯಾಧ್ಯಕ್ಷರಾದ ಶರಣಪ್ಪ ಉದ್ಬಾಳ್ ಮಾತನಾಡಿ, ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದ ರಾಜಿರಹಿತ ಪಂಥದ ಅಗ್ರಗಣ್ಯ ನಾಯಕರಾದ ಭಗತ್ ಸಿಂಗ್ ಅವರು ಸಶಸ್ತ್ರ ಬಲದ ಮೂಲಕ ಹೋರಾಡಿ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಬೇಕು ಎಂದು ಕನಸು ಕಂಡಿದ್ದರು. ಈ ಪಂಥದಲ್ಲಿ ಭಗತ್ ಸಿಂಗ್ ಅವರ ಪಾತ್ರ ಪ್ರಮುಖವಾಗಿತ್ತು. ಭಗತ್ ಸಿಂಗ್ ಅವರ ಕನಸು ಕೇವಲ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸುವುದು ಮಾತ್ರವಲ್ಲದೆ ಸ್ವತಂತ್ರ ಸಿಕ್ಕ ನಂತರ ಈ ದೇಶದ ಅಧಿಕಾರ ಯಾರ ಕೈಗೆ ಹೋಗಬೇಕು ಎಂದು ಸ್ಪಷ್ಟ ಪರಿಕಲ್ಪನೆ ಇತ್ತು. ಯಾವ ಕ್ರಾಂತಿಯು ಜನತೆಗೆ ಸ್ವತಂತ್ರವನ್ನು ತಂದುಕೊಟ್ಟ ಮಾನವನಿಂದ ಮಾನವನ ಶೋಷಣೆಯನ್ನು ಅಸಾಧ್ಯಗೊಳಿಸುತ್ತದೆಯೋ ಅಂತಹ ಕ್ರಾಂತಿಯ ಸಂದೇಶವನ್ನು ಯುವಜನರು ದೇಶದ ಮೂಲೆ ಮೂಲೆಗೂ ಒಯ್ಯಬೇಕು, ಕೋಟ್ಯಾಂತರ ಮರ್ದಿತ ಜನತೆಗೆ ತಲುಪಿಸಬೇಕು ಎಂಬುದು ಭಗತ್ ಸಿಂಗ್ ಅವರ ಕನಸಾಗಿತ್ತು. ಇಂದು ಸಮಾಜದಲ್ಲಿ ಮೌಲ್ಯಗಳು ಕುಸಿಯುತ್ತಿವೆ. ಮಕ್ಕಳು, ವಿದ್ಯಾರ್ಥಿಗಳು, ಯುವಜನರು ಮೊಬೈಲ್ ವ್ಯಸನಿಗಳಾಗುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಅಪರಾಧಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಯುವಜನರಲ್ಲಿ ಆದರ್ಶಗಳ ಕೊರತೆ ಇದೆ. ಹಾಗಾಗಿ ನಮ್ಮ ಸಂಘಟನೆ ಯುವಜನರಲ್ಲಿ ಉನ್ನತ ನೀತಿ, ಸಂಸ್ಕೃತಿ, ಆದರ್ಶಗಳು ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಶ್ರಮದಾನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅಮರ್ ರಹೇ, ಅಮರ್ ರಹೇ. ಇನ್ಕಲಾಬ್ ಜಿಂದಾಬಾದ್.
ಭಗತ್ ಸಿಂಗ್ ಜಿಂದಾಬಾದ್, ಸುಖದೇವ್ ಜಿಂದಾಬಾದ್, ರಾಜ್ಗುರು ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಚಿರಾಯುವಾಗಲಿ. ಭಗತ್ ಸಿಂಗ್ ವಿಚಾರಗಳು ಎಲ್ಲೆಲ್ಲೂ ಹರಡಲಿ, ಹರಡಲಿ. ಜಿಂದಾಬಾದ್, ಎಐಡಿಎಸ್ಒ ಜಿಂದಾಬಾದ್, ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ನಮ್ಮ ಆದರ್ಶ.
ಎಐಎಂಎಸ್ಎಸ್ ಜಿಲ್ಲಾ ಸಂಘಟನೆ. ಅದೇ ರೀತಿ ಎಐಯುಟಿಸಿ, ಅದೇ ರೀತಿ ಎಲ್ಲ ಸಂಗಾತಿಗಳು ಕೂಡ.
ನಾಲ್ಕನೇ ಹುತಾತ್ಮ ದಿನ. ಭಗತ್ ಸಿಂಗ್, ಸುಖದೇವ್, ರಾಜ್ಗುರುನ ಏನು ನೇಣುಗಂಬಕ್ಕೆ ಹಾಕಿದ್ರು ಬ್ರಿಟಿಷ್ ಗೌರ್ಮೆಂಟು. ಏನಂತಂದ್ರೆ ಈ ಮೂರು ಜನ ರತ್ನಗಳನ್ನ ಏನು ಗಲ್ಲಿಗೆ ಬೆಳಿಗ್ಗೆ ಮುಂಜಾನೆ ಹಾಕ್ಬೇಕಾಗಿತ್ತು. ಆಕ್ಚುಲಿ 24 ಮಾರ್ಚ್ 1931ನೇ ತಾರೀಕು ಹಾಕ್ಬೇಕಾಗಿತ್ತು. ಆದರೆ 23 ಮಾರ್ಚ್ 1931 ಸಾಯಂಕಾಲ ಅವ್ರನ್ನ ಗಲ್ಲಿಗೆ ಹಾಕಿತ್ತು. ಯಾಕಂತಂದ್ರೆ ಅವರು ಆಲ್ರೆಡಿ ದೇಶದ ಎಲ್ಲ ಕಡೆ ಅವರು ಏನಂತಂದ್ರೆ ಅವರು ಹೆಸರುಗಳನ್ನ ರೀಚ್ ಆಗಿತ್ತು. ಏನು ದೊಡ್ಡ ಹೋರಾಟಗಳು ಬೆಳಿತವೆ, ಬ್ರಿಟಿಷರ್ನ ಇಡೀ ಬ್ರಿಟಿಷ್ ಸಾಮ್ರಾಜ್ಯನೇ ಅಳ್ಳಾಡಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೆದರಿ ಪುಕ್ಕಳತನದಿಂದ ಒಂದಿನ ಮುಂಚೆ ಅವತ್ತು ಏನು ಬ್ರಿಟಿಷ್ ಗೌರ್ಮೆಂಟ್ ಅವ್ರನ್ನ ನೇಣುಗಂಬಕ್ಕೆ ಹಾಕಿತ್ತು. ಆದ್ರೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಆಕ್ಚುಲಿ ಬ್ರಿಟಿಷ್ ಸರ್ಕಾರಕ್ಕೆ ಭಯ ಇತ್ತು. ಭಗತ್ ಸಿಂಗ್, ಸುಖದೇವ್, ರಾಜ್ಗುರುಗೆ ಯಾವ ಭಯ ಇರಲಿಲ್ಲ. ನಗು ನಗುತ್ತಾ ಅವತ್ತು ಏನು ಗಲ್ಲಿಗೆ ಹೋದ್ರು. ಈಗಾಗ್ಲೇ ಕಾಮ್ರೇಡ್ ಸರೋಜ ಅಕ್ಕ ಅವರು ಹೇಳಿದ್ರು, ಬೇರೆ ಬೇರೆ ಇವತ್ತು ಏನ್ ಹಿಸ್ಟ್ರಿ ಹೇಳಿದ್ರು. ಏನ್ ನಮ್ಮ ದೇಶದಲ್ಲಿ ಏನ್ ಸ್ವತಂತ್ರ ಹೋರಾಟ ಇತ್ತು, ಎರಡು ತರದ ಹೋರಾಟ. ಭಗತ್ ಸಿಂಗ್, ನೇತಾಜಿದು ಏನು ರಾಜಿರಹಿತ ಹೋರಾಟ. ಆ ಹೋರಾಟದ ಉದ್ದೇಶ ಇವತ್ತೇನು ಆರ್ಥಿಕ ಬರೇ ನಮ್ಮ ದೇಶನ ಬ್ರಿಟಿಷ್ನ ಏನು ನಮ್ಮ ದೇಶ ಬಿಟ್ಟು ಕಳ್ಸೋದು ಮಾತ್ರ ಆಗಿದ್ದಿಲ್ಲ. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ನಾವು ಸ್ವತಂತ್ರ ಆಗ್ಬೇಕು ಅಂತ ಹೇಳ್ಬಿಟ್ಟು ಮೂರು ರೀತಿಯವರು ಗುರಿನ ಇಟ್ಕೊಂಡು ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡಿದ್ರು. ಎಷ್ಟು ಜನ ಇವತ್ತು ಪ್ರಾಣ ತ್ಯಾಗ ಮಾಡಿದ್ರು. ಭಗತ್ ಸಿಂಗ್, ನೇತಾಜಿ, ಮತ್ತೆ ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, HSR ಏನು ಒಂದು ಎಂಟೈರ್ ಟೀಮು, ಆಮೇಲೆ INA army, ಎಷ್ಟೋ ಲಕ್ಷಾಂತರ ಜನಗಳು ಇವತ್ತು ನಮ್ಮ ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡಿದ್ದಾರೆ. ಹಿಸ್ಟ್ರಿಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಪುಸ್ತಕದಲ್ಲಿ ಏನು 60 ವರ್ಷ ಆಳದಂತ ಕಾಂಗ್ರೆಸ್ ಗವರ್ಮೆಂಟ್ ಏನ್ ಮಾಡಿತ್ತು ಪುಸ್ತಕದಲ್ಲಿ, ಬರೇ ಒಂದಿಷ್ಟು ಕ್ರಾಂತಿಕಾರಿಗಳು, ಉಗ್ರಗಾಮಿಗಳು ಅಂತ ಹೇಳ್ಬಿಟ್ಟು ಏನ್ ಬಿತ್ತರಿಸಿತು. ಅದಾದ್ಮೇಲೆ ತದನಂತರ ಈಗ ಬಂದಂತ ಬಿಜೆಪಿ ಗವರ್ಮೆಂಟ್ ಏನ್ ಮಾಡ್ತಾ ಇದೆ, ಭಗತ್ ಸಿಂಗ್ ನ ಒಂದು ಒಳ್ಳೆ ಒಂದು ರಿಲಿಜನ್ಗೆ ಸೀಮಿತ ಮಾಡ್ತಾ ಇದ್ದಾರೆ. ಒಂದು ರಿಲಿಜನ್ಗೆ ಸೀಮಿತ ಮಾಡಿಬಿಟ್ಟು ಅವ್ರನ್ನ ಇನ್ನೊಂದು ರಿಲಿಜನ್ ನ ವಿರುದ್ಧ, ಧರ್ಮದ ವಿರುದ್ಧ ಎತ್ತಿಕಟ್ಟಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇದಕ್ಕೂ ಮೊದಲು ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಪ್ರಾಸ್ತಾವಿಕವಾಗಿ ಎಐಡಿವೈಒ ಜಿಲ್ಲಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ವಿನೋದ್ ಕುಮಾರ್, ಸದಸ್ಯರಾದ ಸಂದೀಪ್, ಶ್ರೀಕಾಂತ್, ಕಾರ್ತಿಕ್, ಪ್ರಸಾದ್, ಅಣ್ಣಪ್ಪ, ಶ್ರೀನಿವಾಸ್, ಮಾರೆಪ್ಪ, ರಾಮು, ನರಸಿಂಹ, ವೆಂಕಟಸ್ವಾಮಿ, ವಾಯುವಿಹಾರಕ್ಕೆ ಬಂದಿದ್ದ ಹಿರಿಯ ನಾಗರಿಕರು ಹಾಗೂ ಯುವಜನರು ಸೇರಿದ್ದರು.
ನಗರದಲ್ಲಿ ಪಾದಚಾರಿ ರಸ್ತೆಯ ಅತಿಕ್ರಮಣವನ್ನು ತಿಂಗಳಾಂತ್ಯದೊಳಗೆ ತೆರವುಗೊಳಿಸಲು ಮಹಾನಗರ ಪಾಲಿಕೆ ಮುಂದಾಗಿರುವ ವಿಷಯವನ್ನು ಆಯುಕ್ತ ಜುಬಿನ್ ಮಹಾಪಾತ್ರ ತಿಳಿಸಿದರು. ಶನಿವಾರ ಸಂಜೆ ನಗರದ ತೀನ್ ಕಂದಿಲ್, ಮಹಾವೀರ ವೃತ್ತ, ಸ್ಟೇಷನ್ ರಸ್ತೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೊಂದಿಗೆ ಫುಟ್ಪಾತ್ನ ವಸ್ತುಸ್ಥಿತಿಯನ್ನು ಅರಿಯಲು ವೀಕ್ಷಣೆ ಕೈಗೊಂಡರು. ನಗರದಲ್ಲಿ ವಾಹನ ದಟ್ಟಣೆ ಹೆಚ್ಚುತ್ತಿದ್ದು ಇದು ಅಪಘಾತಗಳು ನಡೆಯಲು ಕಾರಣವಾಗುತ್ತಿದೆ ಎನ್ನುವ ಆರೋಪಗಳು ವ್ಯಾಪಕವಾಗಿ ಕೇಳಿಬರುತ್ತಿವೆ. ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ವ್ಯಾಪಾರ ವಹಿವಾಟು ಮಾಡಿಕೊಂಡು ಸಹಕರಿಸಲು ಮನವಿ ಮಾಡಿದರು. ಯುಗಾದಿ ಮತ್ತು ರಂಜಾನ್ ಹಬ್ಬಗಳ ಆಚರಣೆ ನಂತರ ತೆರವು ಕಾರ್ಯ ನಡೆಸಲಾಗುತ್ತದೆ. ರಸ್ತೆ ಸಂಚಾರಕ್ಕೆ ತೊಂದರೆಯಾಗುವ ಪಾದಚಾರಿ ರಸ್ತೆಗಳಲ್ಲಿ ಇರುವ ಅಂಗಡಿಗಳನ್ನು ತೆರವುಗೊಳಿಸುವುದು ಅನಿವಾರ್ಯ, ಸಹಕಾರ ಅಗತ್ಯ ಎಂದರು. ಆಯಾ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ತಡೆದು ಸಂಚಾರಕ್ಕೆ ಅಡ್ಡಿಯಾಗದಂತೆ ಗಮನಹರಿಸಬೇಕು. ಹಬ್ಬಗಳ ಹಿನ್ನೆಲೆಯಲ್ಲಿ ಜನ ವಾಹನ ದಟ್ಟಣೆ ಹೆಚ್ಚಾಗಲಿದ್ದು ಸುಗಮ ಸಂಚಾರಕ್ಕೆ ವ್ಯಾಪಾರಸ್ಥರು ಸಹಕರಿಸಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಮನವಿ ಮಾಡಿಕೊಂಡರು. ನಗರದ ವಿವಿಧ ರಸ್ತೆಗಳಲ್ಲಿ ಸಂಚರಿಸಿ ತೆರವುಗೊಳಿಸಲು ಅವಶ್ಯವಿರುವ ಸ್ಥಳಗಳನ್ನು ಗುರುತಿಸಲಾಯಿತು. ಪಾಲಿಕೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ನಾಡೋಜ ಡಾಕ್ಟರ್ ಸಿದ್ದಲಿಂಗಯ್ಯ ಸಾಹಿತ್ಯದಲ್ಲಿ ತಮ್ಮದೇ ಛಾಪು ಮೂಡಿಸಿ ಗಟ್ಟಿಯಾಗಿ ಕವಿತೆ ರಚಿಸಿ ದಿಟ್ಟ ಕವಿ ಎಂದು ಹೆಸರಾದವರು. 70ರ ದಶಕದಲ್ಲಿ ಸಾಹಿತ್ಯದ ದಿಕ್ಕನ್ನೇ ಬದಲಾಯಿಸಿದವರು ಎಂದು ಹಿರಿಯ ಸಾಹಿತಿ ಬಾಬು ಭಂಡಾರಿಗಲ್ ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ 15ಕ್ಕೂ ಹೆಚ್ಚು ಎಐಡಿವೈಒ ಕಾರ್ಯಕರ್ತರು ಹಾಗೂ ಯುವಜನರು ಮಾವಿನಕೆರೆಯ ಮೇಲೆ ನೆಡಲಾದ ಗಿಡಗಳ ಸುತ್ತ ಬೆಳೆದ ಕಸವನ್ನು ಕೀಳುವುದು, ಗಿಡಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ಒಪ್ಪಿ ಓರಣ ಮಾಡಿದರು. ಗಿಡಗಳ ಸುತ್ತ ತಗ್ಗು ತೆಗೆದು ನೀರು ಹಾಕಿದರು. ಹುತಾತ್ಮರಿಗೆ ಗೌರವ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಎಐಡಿವೈಒ ರಾಜ್ಯಾಧ್ಯಕ್ಷರಾದ ಶರಣಪ್ಪ ಉದ್ಬಾಳ್ ಮಾತನಾಡಿ, ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದ ರಾಜಿರಹಿತ ಪಂಥದ ಅಗ್ರಗಣ್ಯ ನಾಯಕರಾದ ಭಗತ್ ಸಿಂಗ್ ಅವರು ಸಶಸ್ತ್ರ ಬಲದ ಮೂಲಕ ಹೋರಾಡಿ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಬೇಕು ಎಂದು ಕನಸು ಕಂಡಿದ್ದರು. ಈ ಪಂಥದಲ್ಲಿ ಭಗತ್ ಸಿಂಗ್ ಅವರ ಪಾತ್ರ ಪ್ರಮುಖವಾಗಿತ್ತು. ಭಗತ್ ಸಿಂಗ್ ಅವರ ಕನಸು ಕೇವಲ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸುವುದು ಮಾತ್ರವಲ್ಲದೆ ಸ್ವತಂತ್ರ ಸಿಕ್ಕ ನಂತರ ಈ ದೇಶದ ಅಧಿಕಾರ ಯಾರ ಕೈಗೆ ಹೋಗಬೇಕು ಎಂದು ಸ್ಪಷ್ಟ ಪರಿಕಲ್ಪನೆ ಇತ್ತು. ಯಾವ ಕ್ರಾಂತಿಯು ಜನತೆಗೆ ಸ್ವತಂತ್ರವನ್ನು ತಂದುಕೊಟ್ಟ ಮಾನವನಿಂದ ಮಾನವನ ಶೋಷಣೆಯನ್ನು ಅಸಾಧ್ಯಗೊಳಿಸುತ್ತದೆಯೋ ಅಂತಹ ಕ್ರಾಂತಿಯ ಸಂದೇಶವನ್ನು ಯುವಜನರು ದೇಶದ ಮೂಲೆ ಮೂಲೆಗೂ ಒಯ್ಯಬೇಕು, ಕೋಟ್ಯಾಂತರ ಮರ್ದಿತ ಜನತೆಗೆ ತಲುಪಿಸಬೇಕು ಎಂಬುದು ಭಗತ್ ಸಿಂಗ್ ಅವರ ಕನಸಾಗಿತ್ತು. ಇಂದು ಸಮಾಜದಲ್ಲಿ ಮೌಲ್ಯಗಳು ಕುಸಿಯುತ್ತಿವೆ. ಮಕ್ಕಳು, ವಿದ್ಯಾರ್ಥಿಗಳು, ಯುವಜನರು ಮೊಬೈಲ್ ವ್ಯಸನಿಗಳಾಗುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಅಪರಾಧಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಯುವಜನರಲ್ಲಿ ಆದರ್ಶಗಳ ಕೊರತೆ ಇದೆ. ಹಾಗಾಗಿ ನಮ್ಮ ಸಂಘಟನೆ ಯುವಜನರಲ್ಲಿ ಉನ್ನತ ನೀತಿ, ಸಂಸ್ಕೃತಿ, ಆದರ್ಶಗಳು ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಶ್ರಮದಾನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅಮರ್ ರಹೇ, ಅಮರ್ ರಹೇ. ಇನ್ಕಲಾಬ್ ಜಿಂದಾಬಾದ್.
ಭಗತ್ ಸಿಂಗ್ ಜಿಂದಾಬಾದ್, ಸುಖದೇವ್ ಜಿಂದಾಬಾದ್, ರಾಜ್ಗುರು ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಚಿರಾಯುವಾಗಲಿ. ಭಗತ್ ಸಿಂಗ್ ವಿಚಾರಗಳು ಎಲ್ಲೆಲ್ಲೂ ಹರಡಲಿ, ಹರಡಲಿ. ಜಿಂದಾಬಾದ್, ಎಐಡಿಎಸ್ಒ ಜಿಂದಾಬಾದ್, ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ನಮ್ಮ ಆದರ್ಶ.
ಎಐಎಂಎಸ್ಎಸ್ ಜಿಲ್ಲಾ ಸಂಘಟನೆ. ಅದೇ ರೀತಿ ಎಐಯುಟಿಸಿ, ಅದೇ ರೀತಿ ಎಲ್ಲ ಸಂಗಾತಿಗಳು ಕೂಡ.
ನಾಲ್ಕನೇ ಹುತಾತ್ಮ ದಿನ. ಭಗತ್ ಸಿಂಗ್, ಸುಖದೇವ್, ರಾಜ್ಗುರುನ ಏನು ನೇಣುಗಂಬಕ್ಕೆ ಹಾಕಿದ್ರು ಬ್ರಿಟಿಷ್ ಗೌರ್ಮೆಂಟು. ಏನಂತಂದ್ರೆ ಈ ಮೂರು ಜನ ರತ್ನಗಳನ್ನ ಏನು ಗಲ್ಲಿಗೆ ಬೆಳಿಗ್ಗೆ ಮುಂಜಾನೆ ಹಾಕ್ಬೇಕಾಗಿತ್ತು. ಆಕ್ಚುಲಿ 24 ಮಾರ್ಚ್ 1931ನೇ ತಾರೀಕು ಹಾಕ್ಬೇಕಾಗಿತ್ತು. ಆದರೆ 23 ಮಾರ್ಚ್ 1931 ಸಾಯಂಕಾಲ ಅವ್ರನ್ನ ಗಲ್ಲಿಗೆ ಹಾಕಿತ್ತು. ಯಾಕಂತಂದ್ರೆ ಅವರು ಆಲ್ರೆಡಿ ದೇಶದ ಎಲ್ಲ ಕಡೆ ಅವರು ಏನಂತಂದ್ರೆ ಅವರು ಹೆಸರುಗಳನ್ನ ರೀಚ್ ಆಗಿತ್ತು. ಏನು ದೊಡ್ಡ ಹೋರಾಟಗಳು ಬೆಳಿತವೆ, ಬ್ರಿಟಿಷರ್ನ ಇಡೀ ಬ್ರಿಟಿಷ್ ಸಾಮ್ರಾಜ್ಯನೇ ಅಳ್ಳಾಡಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎದುರಿ ಪುಕ್ಕಳತನದಿಂದ ಒಂದಿನ ಮುಂಚೆ ಅವತ್ತು ಏನು ಬ್ರಿಟಿಷ್ ಗೌರ್ಮೆಂಟ್ ಅವ್ರನ್ನ ನೇಣುಗಂಬಕ್ಕೆ ಹಾಕಿತ್ತು. ಆದ್ರೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಆಕ್ಚುಲಿ ಬ್ರಿಟಿಷ್ ಸರ್ಕಾರಕ್ಕೆ ಭಯ ಇತ್ತು. ಭಗತ್ ಸಿಂಗ್, ಸುಖದೇವ್, ರಾಜ್ಗುರುಗೆ ಯಾವ ಭಯ ಇರ್ಲಿಲ್ಲ. ನಗು ನಗುತ್ತಾ ಅವತ್ತು ಏನು ಗಲ್ಲಿಗೆ ಹೋದ್ರು. ಈಗಾಗ್ಲೇ ಕಾಮ್ರೇಡ್ ಸರೋಜ ಅಕ್ಕವರು ಹೇಳಿದ್ರು, ಬೇರೆ ಬೇರೆ ಇವತ್ತು ಏನ್ ಹಿಸ್ಟ್ರಿ ಹೇಳಿದ್ರು. ಏನ್ ನಮ್ಮ ದೇಶದಲ್ಲಿ ಏನ್ ಸ್ವತಂತ್ರ ಹೋರಾಟ ಇತ್ತು, ಎರಡು ತರದ ಹೋರಾಟ. ಭಗತ್ ಸಿಂಗ್, ನೇತಾಜಿದು ಏನು ರಾಜಿರಹಿತ ಹೋರಾಟ. ಆ ಹೋರಾಟದ ಉದ್ದೇಶ ಇವತ್ತೇನು ಆರ್ಥಿಕ ಬರೇ ನಮ್ಮ ದೇಶನ ಬ್ರಿಟಿಷ್ನ ಏನು ನಮ್ಮ ದೇಶ ಬಿಟ್ಟು ಕಳ್ಸೋದು ಮಾತ್ರ ಆಗಿದ್ದಿಲ್ಲ. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ನಾವು ಸ್ವತಂತ್ರ ಆಗ್ಬೇಕು ಅಂತ ಹೇಳ್ಬಿಟ್ಟು ಮೂರು ರೀತಿಯವರು ಗುರಿನ ಇಟ್ಕೊಂಡು ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡಿದ್ರು. ಎಷ್ಟು ಜನ ಇವತ್ತು ಪ್ರಾಣ ತ್ಯಾಗ ಮಾಡಿದ್ರು. ಭಗತ್ ಸಿಂಗ್, ನೇತಾಜಿ, ಮತ್ತೆ ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, HSR ಏನು ಒಂದು ಎಂಟೈರ್ ಟೀಮು, ಆಮೇಲೆ INA army, ಎಷ್ಟೋ ಲಕ್ಷಾಂತರ ಜನಗಳು ಇವತ್ತು ನಮ್ಮ ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡಿದ್ದಾರೆ.
ಹಿಸ್ಟ್ರಿಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಪುಸ್ತಕದಲ್ಲಿ ಏನು 60 ವರ್ಷ ಆಳದಂತ ಕಾಂಗ್ರೆಸ್ ಗವರ್ಮೆಂಟ್ ಏನ್ ಮಾಡಿತ್ತು ಪುಸ್ತಕದಲ್ಲಿ, ಬರೇ ಒಂದಿಷ್ಟು ಕ್ರಾಂತಿಕಾರಿಗಳು, ಉಗ್ರಗಾಮಿಗಳು ಅಂತ ಹೇಳ್ಬಿಟ್ಟು ಏನ್ ಬಿತ್ತರಿಸಿತು. ಅದಾದ್ಮೇಲೆ ತದನಂತರ ಈಗ ಬಂದಂತ ಬಿಜೆಪಿ ಗವರ್ಮೆಂಟ್ ಏನ್ ಮಾಡ್ತಾ ಇದೆ, ಭಗತ್ ಸಿಂಗ್ ನ ಒಂದು ಒಳ್ಳೆ ಒಂದು ರಿಲಿಜನ್ಗೆ ಸೀಮಿತ ಮಾಡ್ತಾ ಇದ್ದಾರೆ. ಒಂದು ರಿಲಿಜನ್ಗೆ ಸೀಮಿತ ಮಾಡಿಬಿಟ್ಟು ಅವ್ರನ್ನ ಇನ್ನೊಂದು ರಿಲಿಜನ್ ನ ವಿರುದ್ಧ, ಧರ್ಮದ ವಿರುದ್ಧ ಎತ್ತಿಕಟ್ಟಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇದಕ್ಕೂ ಮೊದಲು ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಪ್ರಾಸ್ತಾವಿಕವಾಗಿ ಎಐಡಿವೈಒ ಜಿಲ್ಲಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ವಿನೋದ್ ಕುಮಾರ್, ಸದಸ್ಯರಾದ ಸಂದೀಪ್, ಶ್ರೀಕಾಂತ್, ಕಾರ್ತಿಕ್, ಪ್ರಸಾದ್, ಅಣ್ಣಪ್ಪ, ಶ್ರೀನಿವಾಸ್, ಮಾರೆಪ್ಪ, ರಾಮು, ನರಸಿಂಹ, ವೆಂಕಟಸ್ವಾಮಿ, ವಾಯುವಿಹಾರಕ್ಕೆ ಬಂದಿದ್ದ ಹಿರಿಯ ನಾಗರಿಕರು ಹಾಗೂ ಯುವಜನರು ಸೇರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕುಡಿಯುವ ನೀರಿನ ಕೆರೆಗೆ ಜಿಲ್ಲಾ ಪಂಚಾಯತ್ ಸಿಇಒ ಭೇಟಿ, ನೀರಿನ ಮಟ್ಟ ಪರಿಶೀಲನೆ. ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅವರ ಹುತಾತ್ಮ ದಿನದ ಅಂಗವಾಗಿ ಎಐಡಿವೈಒ ಸಂಘಟನೆಯಿಂದ ಶ್ರಮದಾನ. ಜನದಟ್ಟಣೆ, ವಾಹನ ದಟ್ಟಣೆ ನಿಯಂತ್ರಣಕ್ಕಾಗಿ ಅತಿಕ್ರಮಣ ತೆರವು ಅನಿವಾರ್ಯ, ಜುಬಿನ್ ಮಹಾಪಾತ್ರ. ಮತ್ತು 70ರ ದಶಕದಲ್ಲಿ ಸಾಹಿತ್ಯದ ದಿಕ್ಕು ಬದಲಿಸಿದವರು ಡಾಕ್ಟರ್ ಸಿದ್ದಲಿಂಗಯ್ಯ ಭಂಡಾರಿಗಲ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.